ನಮಸ್ತೆ friends, Deepika daily life style ಬ್ಲಾಗ್ಗೆ ಸ್ವಾಗತ. ಶುಕ್ರವಾರ ಮಧ್ಯಾಹ್ನ ಇವತ್ತು ಮೂಡ್ ಸ್ವಿಂಗ್ ಆಗಿತ್ತು, ಅಡುಗೆ ಮಾಡಿಲ್ಲ. ಬೆಳಗ್ಗೆ ರೊಟ್ಟಿ ಪಲ್ಯ ಎಲ್ಲ ಇತ್ತು, ಎಲ್ಲರೂ ಊಟ ಮಾಡ್ಕೊಂಡ್ವಿ. ಮಕ್ಕಳು ಬರೋದ್ರಲ್ಲೇ ಅಡುಗೆ ಮಾಡೋಣ ಅಂತ ನಮ್ಮ ಮನೆ ಹತ್ರದಲ್ಲೇ ಇರೋ ಮುಳುಗ ಎಲ್ಲ ಕಿತ್ಕೊಬಂದು ಅಡುಗೆಗೆ ರೆಡಿ ಮಾಡಿಕೊಂಡೆ. ಸಂಜೆ ಆಲ್ರೆಡಿ ನಾಲ್ಕು ಗಂಟೆ ಆಗಿತ್ತು. ನಮ್ಮ ಮನೆ ಹತ್ರದಲ್ಲೇ ಗಿಡ ಹಾಕಿದ್ದಾರೆ ನಮ್ಮತ್ತೆ. ಮುಳುಗಾಯಿ ಬಿಟ್ಟಿದ್ದಾವೆ ನೋಡಿ, ಫ್ರೆಶ್ ಮುಳುಗಾಯಿ ತೊಗೊಂಡೋಗಿ ಹಾಗೆ ಅಡುಗೆ ಮಾಡ್ತೀವಿ.
ಮಾಡೋದೇ ಬರಲ್ಲ.
ಮುಳುಗಾಯಿ ಕರಿಬೇವು ತೊಗೊಂಡೋಗ್ತಾ ಇದ್ದೀನಿ. ಮಕ್ಕಳು ಇನ್ನೇನು ಐದು ಗಂಟೆಗೆ ಬರ್ತಾರೆ. ಸ್ವಲ್ಪನೇ ಸಿಕ್ತು. ಟೊಮೊಟೊ ಬೇಳೆ ಎಲ್ಲ ಬೇಯಿಸಿ ರೆಡಿ ಮಾಡಿಟ್ಟಿದ್ದೆ, ನೋಡ್ಬೋದು. ಸಾಂಬಾರಿಗೆ ಮುಳುಗಾಯಿ ಹೆಚ್ಚಿ ಉಪ್ಪು ನೀರಲ್ಲಿ ಹಾಕಿದ್ದೀನಿ. ಖಾರಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದೆ ಫ್ರೆಂಡ್ಸ್. ಅಡುಗೆ ಬೇಗ ಆಯ್ತು ಇವತ್ತು, ಮಕ್ಕಳಿಗೆ ಊಟಕ್ಕೆ ಬೇಕಿತ್ತು ಅಂತ. ಹಾಗೆ ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಅಡುಗೆ ಮಾಡ್ಕೊಳ್ತಾ. ಬ್ಲೌಸ್ ಸ್ಟಿಚ್ ಮಾಡಿ ಅಡುಗೆ ಮಾಡ್ಕೊಳ್ತಾ ಆಮೇಲೆ ನಾನು ನೈಟ್ ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸ್ ಸ್ಟಿಚಿಂಗ್ ಫುಲ್ ವಿಡಿಯೋ ಹಾಕಿದ್ದೀನಿ ನಾನು, ಕಟ್ಟಿಂಗ್ ಹಾಕಿಲ್ಲ. ಮೊನ್ನೆ ನೈಟ್ ಮೊನ್ನೆ ಮೂರು ಬ್ಲೌಸ್ ಸ್ಟಿಚ್ ಮಾಡಿದ್ದೆ, ಇನ್ನೆರಡಿತ್ತು ಕಟ್ ಮಾಡಿದ್ದು, ಅವನು ಸ್ಟಿಚ್ ಮಾಡ್ತಾಯಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ನಾನು ಯಾವ ಥರ ಹೊಲಿತಿದ್ದೀನಿ ಅಂತ ನೋಡ್ಬೋದು ಫ್ರೆಂಡ್ಸ್. ಎಲ್ಲೂ ಕೂಡ ಥ್ರೆಡ್ ಕಟ್ ಮಾಡಿದೆ. ಹೆಚ್ಚಾಗಿ ನಾವು ಬ್ಲೌಸ್ ಕಟ್ ಮಾಡಿದ ಪೀಸ್ಗಳು ಹೇಗೆ ಇಟ್ಕೊಂಡಿರ್ತೀವಿ ಅಂದರೆ, ಯಾವುದಾದ್ಮೇಲೆ ಯಾವ ಸ್ಟಿಚ್ ಮಾಡ್ತೀವಿ ಅನ್ನೋ ಐಡಿಯಾದ ಮೇಲೆ ಇಟ್ಕೊಂಡ್ರೆ ಹುಡ್ಕೋ ಗೋಜಿರಲ್ಲ, ಬೇಗ ಬೇಗ ಸ್ಟಿಚ್ ಮಾಡಿಬಿಡ್ಬೋದು. ಪ್ಲೈನ್ ಬ್ಲೌಸು ನೋಡ್ತಾ ಇರ್ಬೋದು. ನಾನು ಸ್ಟಿಚ್ ಮಾಡ್ತಾ ಎರಡು ಮೂರು ಸರಿ ಕರೆಂಟ್ ಹೋಯಿತು ಫ್ರೆಂಡ್ಸ್. ಹಾಗೆಯೇ ಬೆಲ್ಟ್ ಬೆಲ್ಟ್ ಹಾಕ್ಕೊಂಡ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ, ಮೋಟ್ರದ್ದು ರಬ್ಬರ್ ತೆಗೆದು. ನೋಡ್ತಾ ಇರ್ಬೋದು, ಕ್ರಾಸ್ ಪಟ್ಟಿ ಸ್ಟಿಚ್ ಮಾಡ್ತಾಯಿದ್ದೀನಿ ನಾನಿವಾಗ. ಅಳತೆ ಎಷ್ಟು ಬರುತ್ತೋ ಅದರಷ್ಟೇ ಕಟ್ ಮಾಡ್ಕೊಂಡಿರ್ತೀನಿ ನಾನು ಕ್ರಾಸ್ ಪಟ್ಟಿನ, ಹೇಗಾದರೂ ಆಗಲಿ ಅಂತ ಒಮ್ಮೊಮ್ಮೆ ಒಂದು ಅರ್ಧ ಇಂಚ್ ಹೆಚ್ಚು ಕಡಿಮೆ ಮಾಡಿರ್ತೀನಿ. ಮೊದಲು ಕ್ರಾಸ್ ಪಟ್ಟಿನ ನಾನು ಒಂದೇ ಸರಿಗೆ ಕ್ರಾ ಬ್ಲೌಸು, ಆಮೇಲೆ ಕ್ರಾಸ್ ಪಟ್ಟಿ, ಲೈನಿಂಗ್ ಕ್ಲಾತು, ಆಮೇಲೆ ಮಾಮೂಲಿ ಮೇನ್ ಕ್ಲಾತು ಮೂರು ಇಟ್ಕೊಂಡು ಸ್ಟಿಚ್ ಮಾಡ್ತಾಯಿದ್ವಿ. ಸ್ಟಿಚ್ ಮಾಡೋಕ್ಕೆ ತುಂಬ ಲೇಟ್ ಆಗ್ತಾಯಿತ್ತು. ಒಂದು ಸ್ವಲ್ಪ ಒಂದು ಕಡೆ ಯಾವ್ದಾದ್ರು ಮೇಲೆ ಕೆಳಗೆ ಆಯಿತು ಅಂದರೆ ಬ್ಲೌಸು ಉದ್ದ ಹಿಂದೆ ಮುಂದೆ ಆಗ್ತಾಯಿತ್ತು.
ಆಮೇಲೆ ಲೆಂತ್ ಕೂಡ ಒಮ್ಮೆ ಹೆಚ್ಚು ಕಡಿಮೆ ಬರ್ತಾಯಿತ್ತು, ಅಥವಾ ಸ್ವಲ್ಪ ಜಾರು ಜಾರ್ಜೆಟ್ ಸೀರೆಗಳ್ದು ಬ್ಲೌಸ್ ಪೀಸ್ ಎಲ್ಲ ಆದರೆ ಒಂದೊಂದು ಕಡೆ ಹೊಲಿಗೆನೇ ಬಿಟ್ಟು ಬಿದ್ದಿರ್ತಾ ಇರಲಿಲ್ಲ, ಅದು ಜಾರು ಬಿಟ್ಟಿರೋದು ಬಟ್ಟೆ. ಅವಾಗೆಲ್ಲ ಏನು ಮಾಡಬೇಕು ಅಂತ ಗೊತ್ತಾಗದೆ ಮತ್ತೆ ಅದ್ರ ಮೇಲೆ ಒಂದೊಂದು ಸ್ಟಿಚ್ ಮಾಡ್ತಾಯಿದ್ವಿ. ಇವಾಗ ಈ ಥರ ಮೊದಲೇ ಒಂದು ಸ್ಟಿಚ್ ಮಾಡ್ಕೊಂಡ್ಬಿಟ್ವಿ ಅಂದರೆ ಈಸಿಯಾಗಿ ಕ್ರಾಸ್ ಪಟ್ಟಿ ಜಾಯಿಂಟ್ ಆಗೋಗುತ್ತೆ. ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಹಚ್ತಾ ಇದ್ದೀನಿ ನಾನಿವಾಗ. ನೋಡಿ, ಒಂದು ಸ್ಟಿಚ್ ಮಾಡಿದ ತಕ್ಷಣ ನಾನು ಇನ್ನೊಂದ್ರದ್ದು ಹಾಗೆ ಸ್ಟಿಚ್ ಮಾಡಿಬಿಡ್ತೀನಿ, ಪದೇ ಪದೇ ದಾರ ಕಟ್ ಮಾಡೋಕ್ಕೆ ಹೋಗೋದಿಲ್ಲ. ಮೊದಲು ಉಕ್ಸ್ ಪಟ್ಟಿ ಜಾಯಿಂಟ್ ಮಾಡಿದೆ ಅಂದರೆ ಆಮೇಲೆ ಕಾಜಾ ಪಟ್ಟಿದ್ದು ಜಾಯಿಂಟ್ ಮಾಡ್ತೀನಿ. ಇಲ್ಲ ಅದು ಮೊದಲು ಜಾಯಿಂಟ್ ಮಾಡಿಕೊಂಡೆ ಅಂದರೆ ತಕ್ಷಣ ಉಕ್ಸ್ ಪಟ್ಟಿ ಜಾಯಿಂಟ್ ಮಾಡಿಬಿಟ್ಟು ಫಿನಿಶ್ ಮಾಡ್ಕೊಳ್ತೀನಿ ಒಂದೊಂದು ಒಂದಾದಮೇಲೆ ಒಂದೊಂದು. ಫ್ರೆಂಡ್ಸ್, ಈ ಬ್ಲೌಸ್ ನಾನು ಮಧ್ಯಾಹ್ನ ಮೂರು ಮುಕ್ಕಾಲು ಟೈಮಿಗೆ ಕುತ್ಕೊಂಡಿದ್ದು. ಫುಲ್ ಫಿನಿಶಿಂಗ್ ಆಗೋ ಟೈಮಲ್ಲಿ ಅಂದರೆ ಕರೆಂಟೆಲ್ಲ ಹೋಗಿ ಬಂದು ಆಯಿತು. ಮುಕ್ಕಾಲು ಗಂಟೆ ಟೈಮಲ್ಲೆಲ್ಲ ಫಿನಿಶಿಂಗ್ ಆಯಿತು, ಪೈಪಿಂಗ್ ಎಲ್ಲ ಕೊಟ್ಟು ರೆಡಿ ಆಯಿತು. ಅದರಲ್ಲೂ ಒಂದು ಎರಡು ಮೂರು ಸರಿ ಫೋನ್ ಬಂತು ಅಂತ ನಾನು ಮಾತಾಡ್ತಾ ಕೂತಿದ್ದೆ. ಸ್ಲೀವ್ಸು ಬಟ್ಟೆ ಸ್ವಲ್ಪ ಸಾಲ್ಟೇಜ್ ಇತ್ತು ಫ್ರೆಂಡ್ಸ್. ನೋಡಿ, ನಾನು ಮೊದಲೇ ಪೀಸ್ ಜಾಯಿಂಟ್ ಮಾಡಿ ಇಟ್ಟಿದ್ದೆ, ನಾನು ಕಟ್ ಮಾಡುವಾಗಲೇ ಗೊತ್ತಾಗಿತ್ತು. ಹಾಗಾಗಿ ಇವಾಗ ಮೊದಲೇ ಜಾಯಿಂಟ್ ಮಾಡಿ ಇಟ್ಕೊಂಡಿದ್ನಲ್ಲ ರೆಡಿ ಮಾಡಿ, ಇವಾಗ ಏನಿಲ್ಲ ಡೈರೆಕ್ಟ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಮನೆ ಕೆಲಸ ಮುಗಿಸ್ಕೊಂಡು ಡೈಲಿ ಒಂದು ಮೂರು ಬ್ಲೌಸ್ ಆಗುತ್ತೆ ಫ್ರೆಂಡ್ಸ್, ಒಮ್ಮೊಮ್ಮೆ ಒಂದೊಂದು ಸರಿ ನಾಲ್ಕು ಆಗುತ್ತೆ, ಕೆಲವೊಮ್ಮೆ ಮೂಡ್ ಸ್ವಿಂಗ್ ಇತ್ತು ಅಂದರೆ ಒಂದು ಎರಡು ಹೀಗಾಗತ್ತೆ. ಖಾಲಿ ಕೂರೋದ್ಕಿಂತ ಏನಾದರೂ ಒಂದು ಮಾಡ್ತಾಯಿದ್ರೆ ಆಲ್ಮೋಸ್ಟು ಮೈಂಡ್ ಸ್ವಲ್ಪ ಫ್ರೆಶ್ ಇರುತ್ತೆ ಫ್ರೆಂಡ್ಸ್, ಯಾರಿಗೇ ಆಗಿರಬಹುದು. ಹ್ಞೂ ನನ್ನ ಬ್ಲೌಸ್ ಆಲ್ರೆಡಿ ಇವಾಗ ಫೈನಲ್ ಟಚ್ಚಲ್ಲಿದೆ. ಆಮೇಲೆ ಬ್ಯಾಕ್ ಟಕ್ಸ್ನ ನಾನು ಮೊದಲೇ ಒಂದು ಇಂಚಿಗೆ ಹಾಕಿರ್ತೀನಲ್ಲ, ಮೊದಲೇ ಹಿಡಿದು ಬಿಟ್ಟಿರ್ತೀನಿ. ಬಟ್ಟೆ ಸಾಲ್ಟೇಜ್ ಬಂದಿದ್ದಕ್ಕೆ ಬೇರೆ ಕ್ಲಾತ್ ಹಾಕಿದ್ದೀನಿ ನಾನು ಕ್ರಾಸ್ ಪಟ್ಟಿಗೆ, ಎಕ್ಸ್ಟ್ರಾ ಪೀಸಿಗೆ. ಪೈಪಿಂಗಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದು ಇಂಚಷ್ಟು ಕಟ್ ಮಾಡ್ಕೊಳ್ತೀನಿ. ಬಟ್ಟೆ ಏನಾದ್ರು ತುಂಬ ಸಾಫ್ಟ್ ಇತ್ತು ಅಂದರೆ ಒಂದು ಸ್ವಲ್ಪ ದೊಡ್ಡನೇ ಕಟ್ ಮಾಡ್ಕೊಳ್ತೀನಿ, ಜಾರಬಾರ್ದು ಅಂತ. ಫ್ರೆಂಡ್ಸ್, ನಾನು ಮೊದಲೆಲ್ಲ ಪೈಪಿಂಗ್ಗೆ ಕ್ರಾಸ್ ಬಟ್ಟೆ ಕಟ್ ಮಾಡಿಕೊಂಡ್ರು ಕೂಡ ಸ್ಟ್ರೈಟ್ ಕಟ್ ಮಾಡಿ ಜಾಯಿಂಟ್ ಮಾಡ್ತಾಯಿದ್ದೆ. ಆವಾಗ ಪೈಪಿಂಗ್ ಅಲ್ಲಲ್ಲೇ ಒಂದೊಂದು ಕಡೆ ಹೀಗೆ ಹೊರಗಡೆ ಬಟ್ಟೆ ಬರೋದು, ಇಲ್ಲ ಅಂದರೆ ಹೀಗೆ ಹೊರಗೆ ಮಡಚ್ಕೊಳ್ಳೋದು ಬಟ್ಟೆ ಪೈಪಿಂಗ್ ಆಗಿರೋದು, ಇಲ್ಲ ಸ್ವಲ್ಪ ಲೂಸ್ ಲೂಸ್ ಬರೋದು, ಈ ಥರ ಎಲ್ಲ ಆಗ್ತಾಯಿತ್ತು. ಆಮೇಲೆ ನಾನು ಕ್ರಾಸ್ ಪಟ್ಟಿನ ಕ ಕ್ರಾಸಾಗಿ ಜಾಯಿಂಟ್ ಮಾಡೋದು ಕಲ್ತಿದ್ದೀನಿ. ಇವಾಗ ಪೈಪಿಂಗ್ ಕೂಡ ತುಂಬಾ ಕ್ಲಿಯರಾಗಿ ಬರ್ತಾಯಿದೆ, ಎಲ್ಲೂ ಕೂಡ ಪೈಪಿಂಗ್ ಫಿನಿಶಿಂಗ್ ಹೆಚ್ಚು ಕಡಿಮೆ ಬರೋದಿಲ್ಲ.
ನೋಡಿ, ನನ್ನ ಪೈಪಿಂಗ್ ಕೂಡ ಫಿನಿಶಿಂಗ್ ಆಯಿತು. ಬ್ಲೌಸ್ ಫಿನಿಶ್ ಆಯಿತು. ನೈಟ್ ಮತ್ತೆ ನಾನು ಬ್ಲೌಸ್ ಫಿನಿಶ್ ಮಾಡ್ತಾಯಿದ್ದೆ. ನನ್ನ ಮಕ್ಕಳು ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾಯಿದ್ದಾರೆ. ನೋಡಿ, ನನ್ನ ಸಣ್ಣ ಮಗ ಹಾಯ್ ಮಾಡ್ತಾನೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಶನಿವಾರ ಬೆಳಗ್ಗೆ ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರಾಗಲೇ ಪೂಜೆ ಮಾಡ್ತಾಯಿದ್ದಾರೆ. ಮಕ್ಕಳು ಶಾಲೆಗೆ ರೆಡಿ ಆಗ್ತಾಯಿದ್ದಾರೆ. ಪಲಾವಿಗೆ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಶುಂಠಿ, ಬೆಳ್ಳುಳ್ಳಿ, ಲವಂಗ, ಚಕ್ಕೆ ಎಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಪುದೀನ ಸೊಪ್ಪು ಕಿತ್ಕೊಂಡ್ಬಂದಿದ್ದೀನಿ. ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ, ಪಲಾವ್ ಎಲೆ ಎಲ್ಲ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ನಾನೀಗ.
ಪಪ್ಪ, ನೀರು ಹೆಂಗ್ ಬಂತು?
ನೋಡಿ, ತರಕಾರಿ ಹಾಕ್ಕೊಂಡಿದ್ದೀನಿ ಈಗ.
ನೀರು ಹೆಂಗ್ ಬಂತು?
ತರಕಾರಿ ಎಲ್ಲ ಫ್ರೈ ಆದಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ.
ನೀರಂದ್ರೆ ಯಾರು? ದೇವ್ರ ಹೆಸರು?
ನೋಡಿ,
ಆ ದೇವ್ರ ಹೆಸರು? ದೇವ್ರ ಹೆಸರು? ಆ
ಟೊಮೊಟೊನ ಸ್ವಲ್ಪ ಎಲ್ಲ ಸ್ವಲ್ಪ ಬೆಂದಾಗಿ ಫ್ರೈ ಆಗಾದಮೇಲೆ ನಾನು ಶು ಉಪ್ಪು ಹಾಕ್ತಾಯಿದ್ದೀನಿ. ಟೊಮೊಟೊ ಜೊತೆಗೆ ಉಪ್ಪು ಹಾಕಿದ್ರೆ ಬೇಗ ಬೆಂದ್ಬಿಡತ್ತೆ, ಸ್ವಲ್ಪ ರಸ ಎಲ್ಲ ಬಿಟ್ಕೊಳ್ಳುತ್ತೆ.
ಶ್ರೀಕೃಷ್ಣ, ಶ್ರೀಕೃಷ್ಣ, ಶ್ರೀಕೃಷ್ಣ ದೇವರು.
ಇವಾಗ ರುಬ್ಕೊಂಡಿದ್ದ ಪೇಸ್ಟ್ ಎಲ್ಲ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್ ನಾನು. ಬೆಳಗ್ಗೆ ಟೈಮ್ ಆಗುತ್ತೆ ಅಂತ ನಾನು ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ. ಇನ್ನೊಮ್ಮೆ ಯಾವಾಗಾದರೂ ಪಲಾವ್ ಮಾಡುವಾಗ ಏನೇನು ಹಾಕಿದ್ದೀನಿ ಅಂತ ಹೇಳ್ತೀನಿ.
ಪಪ್ಪ, ಇದು ಮೀಸೆ ಮಾತ್ರ ಬಿಡಿಸಿಲ್ಲ, ಎಲ್ಲ ಶೇವಿಂಗ್.
ಪುದೀನ ಸೊಪ್ಪು ಹೆಚ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ.
ಎಷ್ಟು ಜಂಟಾಗಿ
ತರಕಾರಿ ಎಲ್ಲ ಫ್ರೈ ಆಗಿದೆ. ಈಗ ಅಕ್ಕಿ ಮೊದಲೇ ತೊಳೆದು ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಪಕ್ಕದಲ್ಲಿ ಇನ್ನೊಂದು ಕಡೆ ಬಿಸಿನೀರು ಕಾಯಿಸೋಕೆ ಇಟ್ಟಿದ್ದೀನಿ ಫ್ರೆಂಡ್ಸ್, ಲೇಟಾಗತ್ತೆ ಮಕ್ಕಳಿಗೆ ಅಂತ ಹೇಳಿ.
ತಗ್ಸಿದ್ರೆ ಸೇಮ್ ಹನುಮಂತ ತರ ಕಾಣ್ತದೆ.
ಬಿಸಿನೀರು ಹಾಕಿಬಿಟ್ಟು ಎಲ್ಲ ಕುದಿ ಬರೋವರೆಗೂ ಕಾಯ್ತೀನಿ ನಾನು.
ಹನುಮಂತ. ಆಲ್ the best.
ಅಕ್ಕಿ ಹಾಕಿಬಿಟ್ಟು ಸ್ವಲ್ಪ ಕೈ ಆಡ್ತಾಯಿದ್ದೀನಿ ನಾನು. ಇದಾದಮೇಲೆ ಬಿಸಿನೀರು ಕಾಯಿಸಿರೋದಿದೆ, ಬಿಸಿನೀರು ಹಾಕಿಬಿಟ್ಟು
ಊಟ ಹೆಂಗಿರ್ತತ?
ಜಾರ್ ತೊಳೆದು ನೀರೆಲ್ಲ ಹಾಕಿಬಿಟ್ಟು ಇವಾಗ ಬಿಸಿನೀರು ಹಾಕ್ತಿದ್ದೀನಿ. ಬಿಸಿನೀರು ಮೊದಲೇ ನಾನು ಅಕ್ಕಿ ಎಷ್ಟು ತೊಗೊಂಡಿರ್ತೀನಿ ಅದಕ್ಕೆ ಬೇಕಾದಷ್ಟು ತೊಗೊಂಡಿಟ್ಕೊಂಡಿರ್ತೀನಿ ಫ್ರೆಂಡ್ಸ್. ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದರೆ ಅಪ್ಪ ಮಕ್ಕಳು ಬಂದು ಬೇಕಂತ ತರಲೆ ಮಾಡ್ತಾಯಿದ್ದಾರೆ ನನ್ನ ಜೊತೆಗೆ. ಲಿಡ್ ಹಾಕಿಲ್ಲ ನಾನು, ಸ್ವಲ್ಪ ಕುದಿ ಬರಲಿ, ತರಕಾರಿ ಎಲ್ಲ ಮೇಲೆ ಬಂದು ನಿಂತ್ಬಿಡತ್ತೆ ಅಂತ ಹೇಳಿ ಸ್ವಲ್ಪ ಕುದಿ ಬಂದಮೇಲೆ ಕುಕ್ಕರ್ ವಿಷಲ್ ಮುಚ್ತೀನಿ ಫ್ರೆಂಡ್ಸ್ ನಾನು. ಇನ್ನೂ ಕುದಿ ಬಂದಿಲ್ಲ, ಒಂದೆರಡು ಮೂರು ಸರಿ ಕೈ ಆಡಿಬಿಟ್ಟು ಕುದಿ ಬರೋ ಟೈಮಲ್ಲಿ ಮುಚ್ಚಿಬಿಡ್ತೀನಿ. ಎರಡು ವಿಷಲ್ ಆದಮೇಲೆ ತೆಗಿತೀನಿ ಫ್ರೆಂಡ್ಸ್. ಮಕ್ಳಿಗೆ ಟೈಮ್ ಆಗ್ತಾಯಿದೆ, ಆಲ್ರೆಡಿ ಎಂಟೂವರೆ ಆಗಿದೆ ಟೈಮ್ ಈಗ. ನಮ್ಮ ಮನೆಯವ್ರು ಪೂಜೆ ಮಾಡ್ತಾಯಿದ್ದಾರೆ, ಹಾಗಾಗಿ ಇವತ್ತು ಪೂಜೆ ಮಾಡೋದು ಒಂದು ಕೆಲಸ ಕಡಿಮೆ ಆಯ್ತು ನನಗೆ.
ಇನ್ನೂ ಕುದಿ ಬಂದಿಲ್ಲ, ಬಿಸಿನೀರೇ ಹಾಕಿದ್ದೀನಿ. ಅಕ್ಕಿ ಮೊದಲೇ ತೊಳೆದಿಟ್ಟಿದ್ದಿತ್ತಲ್ಲ, ಹಾಗಾಗಿ ಎರಡು ವಿಷಲ್ ಆಯಿತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಪಲಾವ್ ಹೇಗೆ ಬಂದಿದೆ. ನಾನು ಎಣ್ಣೆ ಸ್ವಲ್ಪ ಕಡಿಮೆ ಹಾಕಿ ಅಡುಗೆ ಮಾಡೋದು. ನಿನ್ನೆ ಹೊಲಿದಿದ್ದು, ಮೊನ್ನೆ ಹೊಲಿದಿದ್ದು ಎಲ್ಲ ಬ್ಲೌಸು ನೈಟ್ ನಾನು ರೆಡಿ ಮಾಡಿಟ್ಟಿದ್ದೆ. ಎಲ್ಲವೂ ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ. ಸಂಜೆ ಬರ್ತಾರೆ ಕಸ್ಟಮರ್, ಹಾಗಾಗಿ ಇವತ್ತಿನ್ನೂ ಕಟಿಂಗ್ ಏನೂ ಮಾಡಿಲ್ಲ. ಶನಿವಾರ ದೇವಸ್ಥಾನಕ್ಕೆ ಹೋಗಿ ಬರೋದಿದೆ. ಬಿಸಿಲು ತುಂಬ ಇದೆ ಫ್ರೆಂಡ್ಸ್. ಇವತ್ತು ಆಲ್ರೆಡಿ ಕರೆಂಟ್ ತೆಗೆದುಬಿಟ್ಟಿದ್ದಾರೆ. ದೇವಸ್ಥಾನಕ್ಕೆ ಹೋಗಿ ಬಂದು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ ನಾನೀಗ ಅವತ್ತು. ಮಕ್ಕಳು ಆಲ್ರೆಡಿ ಶಾಲೆಯಿಂದ ಬಂದಿದ್ದಾರೆ. ಬಿಸಿಲಿಂದ ಬಂದಿದ್ದೆ, ಹಾಗಾಗಿ ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದೀನಿ. ಬಿಸಿಲು ತುಂಬ ಇದೆ, ಕರೆಂಟ್ ಬೇರೆ ತೆಗೆದಿದ್ದಾರೆ. Good night.